ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆತ್ಮೀಯರೇ, ಕನ್ನಡಕ್ಕೆ ಅಗೌರವ ತೋರುವ ಬ್ಯಾಂಕ್ ಉದ್ಯೋಗಿಗಳಿಗೆ ಪಾಠ ಕಲಿಸುವ ಕಾನೂನಾತ್ಮಕ ಮತ್ತು ತೀವ್ರ ಕ್ರಮಗಳು. ಕರ್ನಾಟಕದಲ್ಲಿ ಯಾವುದೇ ಬ್ಯಾಂಕ್ ಉದ್ಯೋಗಿ, ಅದು ವ್ಯವಸ್ಥಾಪಕರೇ ಆಗಿರಲಿ, ಗುಮಾಸ್ತರೇ ಆಗಿರಲಿ ಅಥವಾ ಭದ್ರತಾ ಸಿಬ್ಬಂದಿಯೇ ಆಗಿರಲಿ, ಕನ್ನಡವನ್ನು, ಕರ್ನಾಟಕವನ್ನು ಅಥವಾ ಕನ್ನಡಿಗರನ್ನು ಅವಮಾನಿಸಿದರೆ ಅಥವಾ ಸ್ಥಳೀಯ ಕನ್ನಡ ಭಾಷೆಯಲ್ಲಿ ಮಾತನಾಡಲು ನಿರಾಕರಿಸಿ ದುರಹಂಕಾರ ತೋರಿದರೆ, ಅವರನ್ನು ತಕ್ಷಣವೇ ಅಕ್ಷಮ್ಯವಾಗಿ ಶಿಕ್ಷಿಸಲು ಕಾನೂನಾತ್ಮಕ ಮತ್ತು ತೀವ್ರ ಕ್ರಮಗಳನ್ನು ಕೈಗೊಳ್ಳುವುದು ಕಡ್ಡಾಯ. ಇದು ಕೇವಲ ಮೌಖಿಕ ಆಕ್ರೋಶ ವ್ಯಕ್ತಪಡಿಸುವುದಲ್ಲ, ಬದಲಿಗೆ ಕಾನೂನುಬದ್ಧವಾಗಿ ಬೇರುಬಿಟ್ಟ ಪಾಠ ಕಲಿಸುವುದರ ಬಗ್ಗೆ. ಬ್ಯಾಂಕ್ ಉದ್ಯೋಗಿಯ ಕನ್ನಡ ವಿರೋಧಿ ವರ್ತನೆಗೆ ನಿಮ್ಮ ಪ್ರತಿಕ್ರಿಯೆ ಹೇಗಿರಬೇಕು? ಯಾವುದೇ ಬ್ಯಾಂಕ್ ಉದ್ಯೋಗಿ ಕನ್ನಡಕ್ಕೆ ಅಗೌರವ ತೋರಿದರೆ, ಮೊದಲು ಘಟನೆಯನ್ನು ಸಮಗ್ರವಾಗಿ ದಾಖಲಿಸಿಕೊಳ್ಳಿ. ಇದು ನ್ಯಾಯಕ್ಕಾಗಿ ನೀವು ನಡೆಸುವ ನಿರ್ದಾಕ್ಷಿಣ್ಯ ಹೋರಾಟಕ್ಕೆ ಮೊದಲ ಹೆಜ್ಜೆ. ಘಟನೆ ನಡೆದ ನಿಖರ ದಿನಾಂಕ, ಸಮಯ, ಸ್ಥಳ, ಶಾಖೆಯ ಹೆಸರು ಮತ್ತು ಅವಮಾನ ಮಾಡಿದ ಉದ್ಯೋಗಿಯ ಹೆಸರು ಅಥವಾ ಗುರುತಿಸುವ ಯಾವುದೇ ಮಾಹಿತಿಯನ್ನು ತಕ್ಷಣವೇ ಬರೆದಿಡಿ. ಉದ್ಯೋಗಿ ಕನ್ನಡದಲ್ಲಿ ಮಾತನಾಡಲು ನಿರಾಕರಿಸಿದ ಅಥವಾ ಅವಮಾನ ಮಾಡಿದ ನಿರ್ದಿಷ್ಟ ಪದಗಳನ್ನು ಅಥವಾ ವಾಕ್ಯಗಳನ್ನು ದಾಖಲಿಸಿ. ಕನ್ನಡ ನನಗೆ ಬರಲ್ಲ, ನಾನೇಕೆ ಕಲಿಯಬೇಕು ಅಥವಾ ಹಿಂದಿಲಿ ಮಾತಾಡಿ ಎಂದು ದುರಹಂಕಾರದಿಂದ ನುಡಿದರೆ, ಅದನ್ನು ಅಕ್ಷರಶಃ ಬರೆದಿಟ್ಟುಕೊಳ್ಳಿ. ಸಾಧ್ಯವಾದರೆ ದೃಶ್ಯ ಅಥವಾ ಶ್ರಾವ್ಯ ಸಾಕ್ಷ್ಯವನ್ನು ಗೌಪ್ಯವಾಗಿ ನಿಮ್ಮ ಮೊಬೈಲ್ ಫೋನ್ಗಳಲ್ಲಿ ದಾಖಲಿಸಿಕೊಳ್ಳಿ. ಇಂತಹ ಸಾಕ್ಷ್ಯಗಳು ನಿಮ್ಮ ಪ್ರಕರಣಕ್ಕೆ ಮಾರ್ಪಡಿಸಲಾಗದ ಶಕ್ತಿಯನ್ನು ನೀಡುತ್ತವೆ. ತಕ್ಷಣದ ಮತ್ತು ಗಂಭೀರ ಕಾನೂನು ಕ್ರಮಗಳು. ಘಟನೆ ನಡೆದ ಕೂಡಲೇ ಅಗೌರವ ತೋರಿದ ಉದ್ಯೋಗಿಯ ಮುಂದೆ, ನೀವು ಕನ್ನಡಕ್ಕೆ ಮತ್ತು ಕನ್ನಡಿಗರಿಗೆ ಅವಮಾನ ಮಾಡುತ್ತಿದ್ದೀರಿ. ಇದು ಸಂವಿಧಾನ ವಿರೋಧಿ ಮತ್ತು ಕಾನೂನು ಬಾಹಿರ. ನಾನು ನಿಮ್ಮ ವಿರುದ್ಧ ಈ ಕೂಡಲೇ ದೂರು ನೀಡುತ್ತೇನೆ ಎಂದು ದೃಢವಾಗಿ ಮತ್ತು ಸ್ಪಷ್ಟವಾಗಿ ಹೇಳಿ. ನಂತರ ಆ ಶಾಖೆಯಲ್ಲಿರುವ ಯಾವುದೇ ಹಿರಿಯ ಅಧಿಕಾರಿಗೆ, ವ್ಯವಸ್ಥಾಪಕರು ಅಥವಾ ಸಹಾಯಕ ವ್ಯವಸ್ಥಾಪಕರಿಗೆ ತಕ್ಷಣವೇ ಮೌಖಿಕ ದೂರು ನೀಡಿ. ಈ ಕ್ಷಣಿಕ ಪ್ರತಿಕ್ರಿಯೆ ನಿಮ್ಮ ಗಂಭೀರತೆಯನ್ನು ತೋರಿಸುತ್ತದೆ. ಇದಾದ ತಕ್ಷಣ ಶಾಖಾ ವ್ಯವಸ್ಥಾಪಕರಿಗೆ, ಪ್ರಾದೇಶಿಕ ವ್ಯವಸ್ಥಾಪಕರಿಗೆ, ವಲಯ ಮುಖ್ಯಸ್ಥರಿಗೆ ಮತ್ತು ಬ್ಯಾಂಕಿನ ಮುಖ್ಯ ಕಚೇರಿಗೆ, ಕಾರ್ಪೊರೇಟ್ ಕಚೇರಿ, ತೀವ್ರ ಆಕ್ಷೇಪಣೀಯ, ಕಠಿಣ ಪದಗಳಿಂದ ಕೂಡಿದ ದೂರು ಪತ್ರ ಬರೆಯಿರಿ. ಪತ್ರದಲ್ಲಿ ಅಂತಹ ಬ್ಯಾಂಕ್ ಉದ್ಯೋಗಿಯ ವರ್ತನೆಯನ್ನು ಕನ್ನಡ ವಿರೋಧಿ, ಪ್ರಾದೇಶಿಕ ಭಾಷೆಗೆ ಅಗೌರವ, ಗ್ರಾಹಕರಿಗೆ ಮಾನಸಿಕ ಕಿರುಕುಳ, ಸೇವೆ ನಿರಾಕರಣೆ ಎಂದು ಬಂಬುರಿಸಬೇಕು. ಪತ್ರದ ಕೊನೆಯಲ್ಲಿ ಈ ಉದ್ಯೋಗಿಯ ವಿರುದ್ಧ ತಕ್ಷಣ ಮತ್ತು ಕಠಿಣ ಶಿಸ್ತು ಕ್ರಮ, ಕೆಲಸದಿಂದ ವಜಾ ಮಾಡುವುದು, ಅಮಾನತುಗೊಳಿಸುವುದು ಕೈಗೊಳ್ಳಬೇಕು. ಇಲ್ಲವಾದರೆ ಈ ವಿಷಯವನ್ನು ಉನ್ನತ ಕಾನೂನು ಮತ್ತು ಸಾರ್ವಜನಿಕ ವೇದಿಕೆಗಳಲ್ಲಿ ಅಮೂಲ್ಯವಾಗಿ ಪ್ರಸ್ತಾಪಿಸಲಾಗುವುದು ಎಂದು ಸ್ಪಷ್ಟವಾಗಿ ಎಚ್ಚರಿಸಿ. ಪ್ರತಿ ಪತ್ರದ ಪ್ರತಿಯನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ ಮತ್ತು ಪತ್ರವನ್ನು ನೋಂದಾಯಿತ ಅಂಚೆ ಸ್ವೀಕೃತಿ ಸಮೇತ ಮೂಲಕ ಕಳುಹಿಸಿ. ಉನ್ನತ ಮಟ್ಟದ ಪ್ರಾಧಿಕಾರಗಳಿಗೆ ದೂರು ಮತ್ತು ಸಾರ್ವಜನಿಕ ಹೋರಾಟ. ಬ್ಯಾಂಕ್ 30 ದಿನಗಳೊಳಗೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಅಥವಾ ತೃಪ್ತಿದಾಯಕ ಪ್ರತಿಕ್ರಿಯೆ ನೀಡದಿದ್ದರೆ, ಒಂದು ಕ್ಷಣವೂ ಕಾಯದೆ ಭಾರತೀಯ ರಿಸರ್ವ್ ಬ್ಯಾಂಕ್ನ RBI ಸಮಗ್ರ ಒಂಬುಡ್ಸ್ಮನ್ ಯೋಜನೆಗೆ ದೂರು ಸಲ್ಲಿಸಿ.
ಸಿಎಂಎಸ್ ಪೋರ್ಟಲ್ cms.rbi.org.in ಮೂಲಕ ಆನ್ಲೈನ್ನಲ್ಲಿ ದೂರು ಸಲ್ಲಿಸಿ. ದೂರಿನಲ್ಲಿ ಅಂತಹ ಬ್ಯಾಂಕ್ ಉದ್ಯೋಗಿಯ ಕನ್ನಡ ವಿರೋಧಿ ವರ್ತನೆ, ನಿಮಗೆ ಆದ ಅಸಮಾಧಾನ ಮತ್ತು ಬ್ಯಾಂಕಿನ ನಿರ್ಲಕ್ಷ್ಯವನ್ನು ಉಗ್ರವಾಗಿ ಪ್ರತಿಪಾದಿಸಿ. ಮೇಲೆ ದಾಖಲಿಸಿದ ಎಲ್ಲಾ ಸಾಕ್ಷ್ಯಗಳನ್ನು ಲಗತ್ತಿಸಿ. ಒಂಬುಡ್ಸ್ಮನ್ ಇಂತಹ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸುತ್ತಾರೆ ಮತ್ತು ಇದು ಬ್ಯಾಂಕ್ ಮೇಲೆ ಭಾರೀ ಒತ್ತಡವನ್ನು ಹೇರುತ್ತದೆ. ಘಟನೆಯ ಸಂಪೂರ್ಣ ವಿವರ, ಅಂತಹ ಬ್ಯಾಂಕ್ ಉದ್ಯೋಗಿಯ ವರ್ತನೆ ಮತ್ತು ಬ್ಯಾಂಕ್ನ ಪ್ರತಿಕ್ರಿಯೆಯನ್ನು ಸತ್ಯಾಂಶಗಳೊಂದಿಗೆ ಸಾರ್ವಜನಿಕವಾಗಿ ಬಯಲು ಮಾಡಿ. ಕನ್ನಡಿಗರಿಗೆ ನ್ಯಾಯ, ಕನ್ನಡಾಭಿಮಾನ, ಬ್ಯಾಂಕ್ ಬಹಿಷ್ಕಾರ ಇಂತಹ ಹ್ಯಾಶ್ಟ್ಯಾಗ್ಗಳನ್ನು ಬಳಸಿ ಸಾಮಾಜಿಕ ಮಾಧ್ಯಮಗಳಾದ ಎಕ್ಸ್, ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ವಿಷಯವನ್ನು ತೀವ್ರಗೊಳಿಸಿ. ವೈರಲ್ ಮಾಡುವ ಮೂಲಕ ಬ್ಯಾಂಕ್ಗೆ ಸಾರ್ವಜನಿಕ ಮುಜುಗರ ಉಂಟುಮಾಡಿ. ಸ್ಥಳೀಯ ಮಾಧ್ಯಮಗಳು, ಟಿವಿ ವಾಹಿನಿಗಳು, ಪತ್ರಿಕೆಗಳು ಮತ್ತು ಕನ್ನಡಪರ ಸಂಘಟನೆಗಳ ಗಮನ ಸೆಳೆಯಿರಿ. ಅವರ ಮೂಲಕ ಬ್ಯಾಂಕ್ ಮೇಲೆ ಮತ್ತಷ್ಟು ಒತ್ತಡ ಹೇರಿ. ಗ್ರಾಹಕ ನ್ಯಾಯಾಲಯದಲ್ಲಿ ಕಾನೂನು ಹೋರಾಟ ಮತ್ತು ಆರ್ಬಿಐ ಮಾರ್ಗಸೂಚಿಗಳ ಮಹತ್ವ. ಬ್ಯಾಂಕ್ನಿಂದ ಸೇವೆಯಲ್ಲಿ ಕೊರತೆ ಮತ್ತು ಮಾನಸಿಕ ಕಿರುಕುಳಕ್ಕೆ ಗ್ರಾಹಕ ನ್ಯಾಯಾಲಯ ಅತ್ಯುತ್ತಮ ವೇದಿಕೆ. ಜಿಲ್ಲಾ ಗ್ರಾಹಕ ವ್ಯಾಜ್ಯ ಪರಿಹಾರ ಆಯೋಗದಲ್ಲಿ ದೂರು ಸಲ್ಲಿಸಿ. ಕನ್ನಡಕ್ಕೆ ಅವಮಾನ ಮಾಡಿದ್ದರಿಂದ ಆದ ಮಾನಸಿಕ ಹಿಂಸೆ, ಸಮಯ ನಷ್ಟ ಮತ್ತು ಸೇವೆ ನಿರಾಕರಣೆಗೆ ಪರಿಹಾರ ಕೋರಿ. ಇದು ಬ್ಯಾಂಕ್ಗೆ ಆರ್ಥಿಕವಾಗಿ ಹೊಡೆತ ನೀಡುತ್ತದೆ. ವಕೀಲರಿಲ್ಲದೆ ನೀವೇ ವಾದಿಸಬಹುದು. ಭಾರತೀಯ ಬ್ಯಾಂಕ್ಗಳ ಸಂಘಕ್ಕೆ ದೂರು ಸಲ್ಲಿಸುವುದು ಸಹ ಬ್ಯಾಂಕ್ನ ಮೇಲೆ ಒತ್ತಡವನ್ನು ಹೇರುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ತನ್ನ ಗ್ರಾಹಕ ಸೇವೆಗೆ ಸಂಬಂಧಿಸಿದ ಮಾಸ್ಟರ್ ಸುತ್ತೋಲೆಗಳಲ್ಲಿ ಸ್ಥಳೀಯ ಭಾಷೆಯ ಬಳಕೆಗೆ ಅತ್ಯಂತ ಮಹತ್ವ ನೀಡಿದೆ. ಯಾವುದೇ ಬ್ಯಾಂಕ್ ಉದ್ಯೋಗಿ, ಪರಭಾಷಿಕರೇ ಆಗಿರಲಿ, ಸ್ಥಳೀಯ ಭಾಷೆಯಲ್ಲಿ ಮಾತನಾಡಲು ನಿರಾಕರಿಸಿದರೆ ಅಥವಾ ಕಡೆಗಣಿಸಿದರೆ, ಅದು ಆರ್ಬಿಐ ಮಾರ್ಗಸೂಚಿಗಳ ಗಂಭೀರ ಉಲ್ಲಂಘನೆಯಾಗಿದೆ. ಆರ್ಬಿಐ ಸ್ಪಷ್ಟವಾಗಿ ನಿರ್ದೇಶಿಸಿದೆ: ಎಲ್ಲಾ ಬ್ಯಾಂಕಿಂಗ್ ನಮೂನೆಗಳು, ಅರ್ಜಿಗಳು, ಪಾಸ್ಬುಕ್ಗಳು, ಸೂಚನಾ ಫಲಕಗಳು ಮತ್ತು ಪ್ರಚಾರ ಸಾಮಗ್ರಿಗಳು ಕಡ್ಡಾಯವಾಗಿ ಹಿಂದಿ, ಇಂಗ್ಲಿಷ್ ಮತ್ತು ಸಂಬಂಧಪಟ್ಟ ಸ್ಥಳೀಯ ಭಾಷೆ, ಉದಾಹರಣೆಗೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಇರಬೇಕು. ಇದು ಕೇವಲ ಒಂದು ಶಿಫಾರಸ್ಸಲ್ಲ, ಬದಲಿಗೆ ಆದೇಶ. ಅಲ್ಲದೆ, ಆರ್ಬಿಐ ಬ್ಯಾಂಕುಗಳು ಗ್ರಾಹಕರೊಂದಿಗೆ ಸಂವಹನ ನಡೆಸುವಾಗ ಸ್ಥಳೀಯ ಭಾಷೆಯ ಬಳಕೆಯನ್ನು ಕಡ್ಡಾಯವಾಗಿ ಪ್ರೋತ್ಸಾಹಿಸಬೇಕು ಎಂದು ಹೇಳಿದೆ. ಇದರರ್ಥ, ಬ್ಯಾಂಕ್ ಸಿಬ್ಬಂದಿ ಕನ್ನಡದಲ್ಲಿ ಗ್ರಾಹಕರ ಪ್ರಶ್ನೆಗಳಿಗೆ ಉತ್ತರಿಸಲು, ಮಾಹಿತಿ ನೀಡಲು ಮತ್ತು ವ್ಯವಹಾರಗಳನ್ನು ನಡೆಸಲು ಸಮರ್ಥರಾಗಿರಬೇಕು. ಎಟಿಎಂಗಳು ಮತ್ತು ಡಿಜಿಟಲ್ ಸೇವೆಗಳಲ್ಲಿ ಕನ್ನಡ ಸೇರಿದಂತೆ ಸ್ಥಳೀಯ ಭಾಷೆಯ ಆಯ್ಕೆ ಕಡ್ಡಾಯ. ಸಾಲದ ಒಪ್ಪಂದಗಳು ಮತ್ತು ಕೀ ಫ್ಯಾಕ್ಟ್ ಸ್ಟೇಟ್ಮೆಂಟ್ ಅನ್ನು ಗ್ರಾಹಕರಿಗೆ ಅರ್ಥವಾಗುವ ಸ್ಥಳೀಯ ಭಾಷೆಯಲ್ಲಿಯೇ ಒದಗಿಸಬೇಕು. ಕನ್ನಡ ಓದಲು ಬರದಿದ್ದರೆ, ಅಂತಹ ಬ್ಯಾಂಕ್ ಉದ್ಯೋಗಿ ಓದಿ ವಿವರಿಸಬೇಕು. ಇದು ಯಾವುದೇ ಕಾರಣಕ್ಕೂ ರಾಜಿ ಮಾಡಿಕೊಳ್ಳಲಾಗದ ಅಂಶ. ಕನ್ನಡಿಗರಿಗೆ ಪಾಠ, ನಿಮ್ಮ ಹಕ್ಕುಗಳ ಪ್ರತಿಪಾದನೆ. ಯಾವುದೇ ಉದ್ಯೋಗಿ "ನನಗೆ ಕನ್ನಡ ಬರೋಲ್ಲ, ಹಿಂದಿಲಿ ಮಾತಾಡಿ" ಎಂದು ಹೇಳಿದರೆ, ತಕ್ಷಣವೇ ಅಂತಹ ಬ್ಯಾಂಕ್ ಉದ್ಯೋಗಿಯ ಗಮನ ಸೆಳೆದು ಸ್ಪಷ್ಟವಾಗಿ ತಿಳಿಸಿ: "ಆರ್ಬಿಐ ಮಾರ್ಗಸೂಚಿಗಳು ನಿಮಗೆ ಗೊತ್ತಿಲ್ಲವೇ?
ಇದು ಕನ್ನಡ ರಾಜ್ಯ. ನೀವು ಇಲ್ಲಿ ಕೆಲಸ ಮಾಡಬೇಕಾದರೆ ಕನ್ನಡ ಮಾತನಾಡಬೇಕು ಅಥವಾ ಕನ್ನಡದಲ್ಲಿ ಸೇವೆ ಒದಗಿಸಬೇಕು. ನಿಮ್ಮ ಈ ವರ್ತನೆ RBI ನಿಯಮ ಉಲ್ಲಂಘನೆ. ನಾನು ಇದನ್ನೇ ಪ್ರಮುಖ ದೂರು ಅಂಶವಾಗಿ ಪರಿಗಣಿಸಿ ನಿಮ್ಮ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತೇನೆ ಎಂದು ಎಚ್ಚರಿಸಿ. ಇದು ನಿಮ್ಮ ಕಾನೂನುಬದ್ಧ ಹಕ್ಕುಗಳ ಪ್ರತಿಪಾದನೆಯಾಗಿದೆ. ಈ ಮಾರ್ಗಸೂಚಿಗಳು ಕೇವಲ ಕಾಗದದ ಮೇಲಿನ ನಿಯಮಗಳಲ್ಲ, ಬದಲಿಗೆ ಕನ್ನಡಿಗರ ಘನತೆಯನ್ನು ಎತ್ತಿ ಹಿಡಿಯುವ ಅನಿವಾರ್ಯ ಅಸ್ತ್ರಗಳು. ಇವಿಷ್ಟು ಉದ್ದಟತನ ತೋರುವ ಬ್ಯಾಂಕ್ ಉದ್ಯೋಗಿಗಳ ವಿರುದ್ಧ ತಾಳ್ಮೆಯಿಂದ ಕಾನೂನಾತ್ಮಕವಾಗಿ ಹೋರಾಟ ಮಾಡುವ ಕೆಲವು ಕ್ರಮಗಳು. ಧನ್ಯವಾದಗಳು.